ಈ ಅಲ್ಯೂಮಿನಿಯಂ ಪಾತ್ರೆಯಲ್ಲೆಲ್ಲ ಕೂಡ ಏನಾದರೂ ಕರೆದಾಗ ಎಣ್ಣೆ ಜಿಡ್ಡು ಈ ಥರ ಅಂಟ್ಕೊಂಡ್ಬಿಡುತ್ತೆ. ಇದು ತಿಕ್ಕಿ ಹೋಗಿಸ್ಬೇಕು ಅಂದರೆ ಕೈ ನೋವು ಬಂದುಬಿಡುತ್ತೆ. ಅದರಲ್ಲೂ ಎಷ್ಟು ಸರ್ತಿ ತಿಕ್ಕಿದ್ರೂ ಇದು ಹೋಗೋದಿಲ್ಲ. ಇದನ್ನು ಯಾವ ರೀತಿ ಸಿಂಪಲಾಗಿ ಹೋಗಿಸೋದು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಇವಾಗ ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಗೆ ಖಾಲಿಯಾಗಿರೋ ಲಿಂಬೆ ಹಣ್ಣಿನ ಸಿಪ್ಪಿದ್ರೆ ಸಾಕು. ಸೊ ಈ ಒಂದು ಸಿಪ್ಪೆಯಿಂದ ನಾವು ಈ ಕಲಿನ ಆರಾಮಾಗಿ ತೆಗಿಬಹುದು. ಸೊ ಏನಿಲ್ಲ, ಅಡುಗೆ ಸೋಡಾನ ಈ ರೀತಿ ಆ ಪಾತ್ರೆಗೆ ಚೆನ್ನಾಗಿ ಹಾಕಿ, ಸೊ ಹಾಕಿಬಿಟ್ಟು ಹಿಂಡಿ ಇಟ್ಟಿರೋ ಸಿಪ್ಪೆ ಇರುತ್ತಲ್ವ, ವೇಸ್ಟ್ ಆಗಿರೋ ಲಿಂಬೆ ಹಣ್ಣಿನ ಸಿಪ್ಪೆ, ಅಡುಗೆ ಎಲ್ಲ ಮುಗಿದ್ಮೇಲೆ ಆ ಸಿಪ್ಪೆನ ನೀವು ಈ ಒಂದು ಪಾತ್ರೆಯಲ್ಲಿ ಹಾಕಬೇಕು. ಸೊ ನೋಡಿ, ಈ ಥರ ಲಿಂಬೆ ರಸ ಇದ್ದರೆ ಸ್ವಲ್ಪ ಲಿಂಬೆ ರಸ ಹಿಂಡಿ, ಇಲ್ಲ ಅಂದರೆ ಜಸ್ಟ್ ಸಿಪ್ಪೆ ಹಾಕಿದರೂ ನಡೆಯುತ್ತೆ. ಸೊ ಈ ಒಂದು ವಿಡಿಯೋ ನೋಡೋಕ್ಕೂ ಮುಂಚೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಅಡುಗೆ ಸೋಡಾ ಹಾಗೆ ಸಿಪ್ಪೆನ, ಲಿಂಬೆಹಣ್ಣಿನ ಸಿಪ್ಪೆನ ಹಾಕಿದ ಮೇಲೆ ಈ ಥರ ಒಲೆಗೆ ಹಚ್ಚಿಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೋಬೇಕು ಈ ಒಂದು ಪಾತ್ರೆನ. ಅದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನ ಹಾಕ್ತಾಯಿದ್ದೀನಿ. ಸೊ ನೀರು ಹಾಕ್ಬಿಟ್ಟು ಒಂದು ಫೋಕ್ ಸಹಾಯದಿಂದ ಈ ಲಿಂಬೆಹಣ್ಣಿನ ಸಿಪ್ಪೆಗೆ ಒಂದು ಸ್ವಲ್ಪ ಚುಚ್ಚಿ ಈ ಥರ ಸೈಡಲ್ಲಿರೋದನ್ನೆಲ್ಲ ಒಂದು ಸ್ವಲ್ಪ ತಿಕ್ಕಿದಾಗ ಎಣ್ಣೆ ಜಿಡ್ಡು ಏನಿರುತ್ತಲ್ವ ಅದೆಲ್ಲ ಕೂಡ ಬಿಟ್ಕೊಳ್ಳುತ್ತೆ. ಆವಾಗ ಈಸಿಯಾಗಿ ಕಲೆ ಹೋಗುತ್ತೆ. ಸೊ ನೋಡಿ, ಈ ಥರ ಚೆನ್ನಾಗಿ ಹೋಗ್ತಾ ಇದೆ ನೋಡಿ. ಸೈಡಿಗೆ ನೀವು ಗಮನ ಕೊಡಿ, ಚೆನ್ನಾಗಿ ಈ ಥರ ಎಣ್ಣೆ ಜಿಡ್ಡು ಏನಿರುತ್ತೆ ಅದೆಲ್ಲ ಕೂಡ ಬಿಟ್ಕೊಳ್ಳುತ್ತೆ. ಸೋಡಾ ಹಾಕಿರೋದ್ರಿಂದ ಈ ಬಾಣಲಿ ಬಿಸಿ ಆಗೋದ್ರಿಂದ ಆ ಎಣ್ಣೆ ಜಿಡ್ಡು ಏನಿರುತ್ತೆ ಅದೆಲ್ಲನೂ ಕೆಳಗಡೆ ಬರುತ್ತೆ. ಆವಾಗ ನೀವು ಬಾಂಡೆ ತಿಕ್ಕೋ ಒಂದು ಖಾತೆ ಇರುತ್ತಲ್ವ, ಖಾತಾ ಅಂತ ಕರೀತಾರೆ ನೋಡಿ, ತಂತಿ. ಸೊ ಈ ಒಂದು ತಂತಿಯಿಂದ ನೀವು ಇದನ್ನು ಕೂಡ ಒಂದು ಚಮಚೆಗೆ ಸಿಗಾಕ್ಸ್ಕೊಂಡು ಈ ಥರ ತಿಕ್ಕಿದರೆ ಸಾಕು, ನೀವು ಇಮ್ಮಿಡಿಯೇಟಾಗಿ ಎಲ್ಲ ಕಲಿನೂ ಮಾಯ ಆಗಿಬಿಡುತ್ತೆ. ಸೊ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ನೋಡಿ. ನಾನು ಗ್ಯಾಸ್ ಮೇಲೇ ಇಟ್ಟು ಈ ಥರ ಕ್ಲೀನ್ ಮಾಡಿದ್ದೀನಿ. ಕೈಯಿಂದ ಭಾರ ಹಾಕಿ ಯಾವುದು ಕೂಡ ನಾನು ಇದನ್ನು ತೊಳೆದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ ಅಂದ್ಬಿಟ್ಟು ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಸೊ ಇದು ಫಸ್ಟ್ ಟಿಪ್ ಆಯಿತು. ಇನ್ನು ಸೆಕೆಂಡ್ ಟಿಪ್ ಬಂದುಬಿಟ್ಟು, ಇವಾಗ ಇನ್ನೇನು ಹಬ್ಬಗಳೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ದೇವ್ರ ಪೂಜೆ ಮಾಡಿದ ಮೇಲೆ ಕಾಯಿ ಒಡೆದೇ ಇರ್ತೀವ. ಸೊ ಕಾಯಿ ಒಡೆದಾಗ ಈ ಮಳೆಗಾಲದಿಂದಲಂತೂ ಈ ಒಂದು ಕಾಯಿನ ಒಣಗಿಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಡುತ್ತೆ. ಹಾಗಂತ ಸುಮ್ಮನೆ ಇಟ್ಬಿಟ್ರೆ ಹಾಳಾಗೋ ಚಾನ್ಸಸ್ ಇರುತ್ತೆ. ರೇಟ್ ಅಂತೂ ಕೇಳಲೇಬೇಡಿ. ಸೊ ಈ ಒಂದು ಕಾಯಿನ ನಾವು ಯಾವ ರೀತಿ ಸ್ಟೋರ್ ಮಾಡೋದು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ, ಓಕೆನಾ? ಸೊ ಈ ಒಂದು ಕಾಯಿನ ನಾವು ಒಡೆದಿರ್ತೀವಲ್ವ, ಸೊ ಒಡೆದಾದ್ಮೇಲೆ ಆವಾಗಲೇ ತೆಗೆದ್ಬಿಟ್ಟು ಒರೆಸಿ ಇಟ್ಟರೆ ಒಂದು ಸ್ವಲ್ಪ ದಿನ ಬಾಳಿಕೆ ಬರುತ್ತೆ. ಇಲ್ಲ ಹಾಗೆ ಹೊರಗಡೆ ಇಟ್ಟಿದ್ದೀರಾ ಅಂದರೆ ಸೊ ಈ ಒಂದು ಕಾಯಿನ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ, ಓಕೆನಾ? ಸೊ ಒಳಗಡೆ ನೊರ್ಜೆಲ್ಲ ಅಡ್ಡಾಡಿರ್ತವೆ ಅಥವಾ ನೀರು ಬಿಟ್ಕೊಂಡಿರುತ್ತೆ. ಹಾಗಾಗಿ ಈ ಜಿಡ್ಡಿನ ಅಂಶ ಎಲ್ಲ ಹೋಗಬೇಕು. ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿ. ಸೊ ಒಂದು ಒಣಗಿರೋ ಬಟ್ಟೆನ ತೊಗೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಒರೆಸ್ಕೊಳ್ಳಿ. ಸೊ ಒಂದು ಸ್ವಲ್ಪನೂ ನೀರು ಇರಬಾರ್ದು, ಫುಲ್ ಡ್ರೈ ಆಗಬೇಕು. ಆ ಥರ ಒಂದು ಸ್ವಲ್ಪ ಚೆನ್ನಾಗಿ ಒರೆಸ್ಕೊಳ್ಳಿ. ಸೊ ನಾನಿಲ್ಲಿ ವಾಶ್ ಮಾಡಿಬಿಟ್ಟು ಎರಡೂ ಕೂಡ ಚೆನ್ನಾಗಿ ಒಂದು ಒಣ ಬಟ್ಟೆಯಿಂದ ಒರೆಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕೂಡ ಹಸಿ ಇಲ್ಲದೆ ಇರೋ ಥರ ಒಣಗಿಸ್ಕೋಬೇಕು, ಓಕೆ.
ಒರೆಸಿದ್ದಾದಮೇಲೆ ಮನೆಯಲ್ಲಿ ಪುಡಿ ಉಪ್ಪಂತೂ ಇದ್ದೇ ಇರುತ್ತೆ. ಸೊ ಈ ಒಂದು ಪುಡಿ ಉಪ್ಪನ್ನ ನೀವೇನು ಮಾಡಬೇಕಂದ್ರೆ ಈ ತೆಂಗಿನಕಾಯಿ ಮೇಲೆ ಹಾಕಬೇಕು, ಓಕೆನಾ. ಸ್ವಲ್ಪನೇ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರ ಚೆನ್ನಾಗಿ ಈ ಥರ ಸಾಲ್ಟನ್ನ ಹಾಕಿ. ಸೊ ಕಲ್ಲುಪ್ಪನ್ನ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಪುಡಿ ಉಪ್ಪಿದ್ದರೆ ಪುಡಿ ಉಪ್ಪನ್ನ ಯೂಸ್ ಮಾಡಿ ನೋಡಿ. ಈ ಥರ ಚೆನ್ನಾಗಿ ಎರಡೂ ಕಾಯಿಗಳಿಗೂ ಈ ಥರ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸೊ ಸ್ಪ್ರೆಡ್ ಮಾಡಿಕೊಂಡು ನೀವು ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡ್ಕೋಬೇಕು. ಇದನ್ನು ಫ್ರಿಜ್ಜಲ್ಲಿ ಈ ಥರ ಹಾಕಿಬಿಟ್ಟು ಸ್ಟೋರ್ ಮಾಡಿದರೆ ನಿಮಗೆ ಮಿನಿಮಮ್ ಅಂದರೂ ಒಂದು ವಾರ ಅಂದರೂ ಇದೇ ಥರ ಕಾಯಿ ಚೆನ್ನಾಗಿರುತ್ತೆ. ಸೊ ನೀವು ಯೂಸ್ ಮಾಡ್ಕೋಬೇಕಿದ್ರೆ ನೀವು ಅದನ್ನು ನೀರಲ್ಲಿ ವಾಶ್ ಮಾಡ್ಕೊಂಬಿಟ್ಟು ಯೂಸ್ ಮಾಡ್ಕೊಳ್ಳಿ, ಯಾಕಂದರೆ ಸಾಲ್ಟ್ ಹಾಕಿರೋದ್ರಿಂದ ಉಪ್ಪು ಉಪ್ಪಾಗುತ್ತೆ. ಹಾಗಾಗಿ ವಾಶ್ ಮಾಡಿ ಅದಾದ ನಂತರ ನೀವು ಯೂಸ್ ಮಾಡ್ಕೊಳ್ಳಿ. ಈ ಥರ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಟರೆ ಕಾಯಿ ನಿಮಗೆ ಒಂದು ವಾರದವರೆಗೂ ತುಂಬಾ ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಕೂಡ ಏನೂ ಆಗಿರೋದಿಲ್ಲ, ಓಕೆನಾ. ಸೊ ಈ ಒಂದು ಟಿಪ್ನ ಯೂಸ್ ಮಾಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ. ಸೊ ಇನ್ನು ಥರ್ಡ್ ಟಿಪ್ ಬಂದುಬಿಟ್ಟು, ನಾವೆಲ್ಲರೂ ಕೂಡ ಬ್ರಷ್ನ 2 ತಿಂಗಳಿಗೆ ಒಂದ್ಸರಿ ಚೇಂಜ್ ಮಾಡೇ ಮಾಡ್ತೀವಿ. ಹಾಗಂತ ಹಳೆ ಬ್ರಷ್ನ ನಾವು ಬಿಸಾಕ್ಬಿಡ್ತೀವಿ. ಸೊ ಅದನ್ನು ಬಳಸ್ಕೊಂಡು ಯಾವ ರೀತಿ ನಾವು ಮನೇನ ಕ್ಲೀನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ, ಓಕೆನಾ. ಹಾಗೆ ನೀವು ಯಾವ ರೀತಿ ಒಂದು ಹಳೆ ಬ್ರಷ್ನ ಯೂಸ್ ಮಾಡ್ಕೋತೀರಾ ಅಥವಾ ಬಿಸಾಕ್ಬಿಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಬ್ರಷ್ನ ಈ ರೀತಿ ಮುಂದ್ಗಡೆ ಭಾಗನ ಕಟ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಇದ್ರ ಮೇಲೆ ಅಂಟಿಸಿ, ಆವಾಗ ನಮಗೆ ಒಂದು ಸ್ವಲ್ಪ ಬ್ರಷ್ದು ಒಂದು ಆಕಾರ ಸಿಗುತ್ತೆ. ಸೊ ನೋಡಿ, ಇದನ್ನು ಯಾವ ರೀತಿ ನಾವು ಯೂಸ್ ಮಾಡ್ಕೋದು ಅಂತ ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಒಂದು ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಂಡ್ರೆ ಈ ರೀತಿ ಬಿಗಿಯಾಗಿ ಫಿಟ್ಟಾಗಿ ಕುತ್ಕೊಳ್ಳುತ್ತೆ. ಸೊ ಬಿಸಿ ಇರೋವಾಗಲೇ ಅಳ್ಳಾಡ್ಸೋಕೆ ಹೋಗ್ಬೇಡಿ, ಅದು ಕಿತ್ಕೊಂಡ್ಬಿಡುತ್ತೆ. ಇದು ಗಟ್ಟಿ ಆದಮೇಲೆ ಈ ಥರ ಸ್ಟ್ಯಾಂಡಾಗಿ ಒಂದು ಬ್ರಷ್ ರೆಡಿ ಆಗುತ್ತೆ. ಸೊ ನಾವು ಇದನ್ನು ಬರ್ಷನ್ ಅಂದರೆ ಗ್ಯಾಸ್ ಇರುತ್ತಲ್ವ, ಗ್ಯಾಸ್ ಬಟನ್ಸ್ ಸಂದಿನಲ್ಲೆಲ್ಲ ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಸ್ಟವ್ ಸಂದಿನಲ್ಲೆಲ್ಲ ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಮಾಡ್ಕೋಬೋದು. ನೋಡಿ, ಇಲ್ಲೆಲ್ಲ ಕೂಡ ಬೆರಳಾಡಿಸಿ ಬ್ರಷ್ ಆಡಿಸಿ ನಾವು ತೊಳೆಯೋಕ್ಕಾಗೋದಿಲ್ಲ. ಹಾಗಾಗಿ ಈ ಥರ ಒಂದು ಟೀತ್ ಬ್ರಷಿಂದ ನಾವು ಇದನ್ನು ಸ್ವಚ್ಛ ಮಾಡ್ಕೋಬೋದು. ಹಾಗೆ ವಿಂಡೋ ಇರುತ್ತಲ್ವ, ಸೊ ವಿಂಡೋ ಕೂಡ ಕ್ಲೀನ್ ಮಾಡ್ಕೋಬೋದು. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾಯಿದೆ ಅಂತ ಬಿಟ್ಟು. ಇಲ್ಲೆಲ್ಲ ಕೂಡ ಬೆರಳು ಆಡಿಸೋಕೆ ಆಗೋದಿಲ್ಲ. ಹಾಗಾಗಿ ಈ ಥರ ನೀವು ಬ್ರಷ್ ಮುಖಾಂತರ ನೀವು ಒಂದು ಕಸ ಗುಡಿಸಾಗೂ ಕೂಡ ಮಾಡ್ಬೋದು, ಅಥವಾ ನೀರು ಹಾಕಿ ವಾಶ್ ಕೂಡ ಮಾಡ್ಕೋಬೋದು. ಚೆನ್ನಾಗಿ ಕ್ಲೀನ್ ಆಗುತ್ತೆ, ನೋಡ್ತಾ ಇರ್ಬೋದು ನೀವು. ಇದು ಈ ಬ್ರಷ್ಗಿಂತ ಚಿಕ್ಕ ಮಕ್ಕಳ ಬ್ರಷ್ ಇದ್ದರೆ ಇನ್ನೂ ಪರ್ಫೆಕ್ಟಾಗಿ ಕರೆಕ್ಟಾಗಿ ಒಳಗಡೆ ಸೇರಿಕೊಳ್ಳುತ್ತೆ. ನಾನಿಲ್ಲಿ ದೊಡ್ಡವ್ರು ತೊಗೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಚಿಕ್ಕ ಮಕ್ಕಳದ್ದು ಏನಾದರೂ ಇದ್ದರೆ ಇದು ಪರ್ಫೆಕ್ಟಾಗಿ ಸೈಜ್ ಕೂಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾಯಿದೆ ಅಂತ ಬಿಟ್ಟು ಈ ಒಂದು ಟಿಪ್ನ ನೀವು ಕೂಡ ಫಾಲೋ ಮಾಡಿ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಹಾಗೆ ನಿಮ್ಮ ಹಳೆ ಬ್ರಷ್ನ ನೀವು ಏನು ಮಾಡ್ತಿದ್ರಿ ಇಷ್ಟು ದಿನ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ. ಸೊ ಇನ್ನು ಫೋರ್ತ್ ಟಿಪ್ ಬಂದುಬಿಟ್ಟು, ನಾವೆಲ್ಲ ಕೂಡ ನೆಲ ಒರೆಸೋಕ್ಕೆ ಈ ಥರ ಮಾಪ್ನ ಯೂಸ್ ಮಾಡ್ತಾ ಇರ್ತೀವಿ. ಇದು ಸ್ವಲ್ಪ ದಿನ ಆದಮೇಲೆ ಈ ಥರ ಶೇಪ್ ಚೇಂಜ್ ಆಗಿಬಿಟ್ಟು ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇದನ್ನು ಯಾವ ರೀತಿ ನಾವು ಕ್ಲೀನ್ ಮಾಡ್ಕೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಒಂದು ಕವರ್ ತೊಗೊಳ್ಳಿ, ಆ ಕವರಲ್ಲಿ ಈ ಥರ ಮಾಪ್ನ ಸೇರಿಸಿ ಇದನ್ನು ಒಂದು ಸ್ವಲ್ಪ ಅಡುಗೆ ಸೋಡಾ ಇರುತ್ತಲ್ವ, ಮನೆಯಲ್ಲೇ ಯೂಸ್ ಮಾಡೋ ಅಡುಗೆ ಸೋಡಾನ ಹಾಕಿ ಒಂದು ಸ್ಪೂನಷ್ಟು ಹಾಕಿ ಸಾಕಾಗುತ್ತೆ. ಸೊ ಮನೆಯಲ್ಲಿ ಇರೋದನ್ನೇ ಯೂಸ್ ಮಾಡ್ಕೊಂಡು ನಾವು ಆರಾಮ್ಸೆ ಕ್ಲೀನ್ ಮಾಡ್ಕೋಬೋದು.
ನೋಡಿ, ಈ ಥರ ಒಂದು ಸ್ವಲ್ಪ ಹಾರ್ಪಿಕ್ನ ಹಾಕಿ, ಹಾಗೆ ಫ್ರೇಗ್ರೆನ್ಸ್ ಸ್ಮೆಲ್ಗೋಸ್ಕರ ನಾನು ಇಲ್ಲಿ ಒಂದು ಸ್ವಲ್ಪ ಫ್ರೇಗ್ರೆನ್ಸ್ ಫಿನೈಲ್ನ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲಿ, ನೀವು ಹಾಕ್ತಿದ್ರೆ ಹಾಕ್ಬೋದು, ಇಲ್ಲಾಂದರೆ ನಡೆಯುತ್ತೆ. ಹಾಗೆ ಉಗುರು ಬೆಚ್ಚಗಿನ ನೀರು, ಓಕೆನಾ? ಉಗುರು ಬೆಚ್ಚಗಿರೋ ನೀರು, ಸ್ವಲ್ಪ ಕಾಯಿಸಿ ಆರಿಸಿರೋ ನೀರು, ಸ್ವಲ್ಪ ಬೆಚ್ಚಗಿದ್ರೆ ಸಾಕಾಗುತ್ತೆ. ಸೊ ಇದನ್ನು ಒಂದು ಮಾಪ್ ಮುಳುಗೋವರೆಗೂ ನೀರು ಹಾಕಬೇಕಾಗುತ್ತೆ. ನಾನಿಲ್ಲಿ 2 ಮಗ್ ನೀರನ್ನ ಹಾಕಿದ್ದೀನಿ. ಸೊ ಇದಾದಮೇಲೆ ಒಂದು ಸ್ವಲ್ಪ ರಿನ್ ಪೌಡರ್ ಅಥವಾ ನೀವು ಯಾವ ಒಂದು ಸರ್ಫ್ ಎಕ್ಸೆಲ್ ಪೌಡರ್ನ ಯೂಸ್ ಮಾಡ್ತೀರಾ ಅದನ್ನು ಒಂದು ಸ್ವಲ್ಪ ಹಾಕಿ, ಇದನ್ನು ಹಾಕಿಬಿಟ್ಟು ಒಂದು ದಾರ ತೊಗೊಂಡ್ಬಿಟ್ಟು ಗಾಳಿ ಹೋಗದೇ ಇರೋ ಥರ ಫುಲ್ ಟೈಟಾಗಿ ನೀವು ಇದನ್ನು ಕಟ್ಕೋಬೇಕಾಗುತ್ತೆ. ನೋಡಿ, ಈ ಥರ ಕಟ್ಬಿಟ್ಟು ಒಂದು 5 ಗಂಟೆ ಇದನ್ನು ಇದೇ ಥರ ಬಿಟ್ಬಿಡಿ ನೀರಲ್ಲಿ. ಸೊ 5 ಗಂಟೆ ಆದಮೇಲೆ ನೀವು ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿರುತ್ತೆ ಅಂತ ಬಿಟ್ಟು. ಯಾವುದೇ ಥರ ವಾಶ್ ಮಾಡೋ ಅವಶ್ಯಕತೆ ಇಲ್ಲ, ಕೈಲಿ ತಿಕ್ಕೋ ಅವಶ್ಯಕತೆ ಇಲ್ಲ, ತುಂಬ ಚೆನ್ನಾಗಿ ಕ್ಲೀನಾಗಿರುತ್ತೆ. ಎಲ್ಲ ಸ್ಮೆಲ್ ಕೂಡ ಹೋಗಿರುತ್ತೆ. ಹಾಗೆ ಫ್ರೇಗ್ರೆನ್ಸ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ ಬಿಟ್ಟು. ವಾರಕ್ಕೆ ಒಂದ್ಸರಿ ಈ ರೀತಿ ಮಾಪ್ನ ಕ್ಲೀನ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನಾವೆಲ್ಲರೂ ಕೂಡ ಮನೆ ಬಾಗಿಲಿಗೆ ಊದ್ಕಡ್ಡಿನ ಇಟ್ಟೇ ಇಡ್ತೀವಿ. ಸೊ ಅಲ್ಲಿ ನಾವು ಒಂದು ತೂತು ಮಾಡಿ ತೂತಿಗೆ ಹಾಕಿರ್ತೀವಿ ಅಥವಾ ಬಾಗಿಲಿಗೆ ಸಿಗ್ಸಿರ್ತೀವಿ. ಸೊ ಅದಕ್ಕಿಂತ ಈ ಥರ ಬೆಸ್ಟ್ ಐಡಿಯಾನ ನಾವು ಮನೆಯಲ್ಲೇ ಮಾಡ್ಕೋಬೋದು. ಒಂದು ವೇಸ್ಟ್ ಆಗಿರೋ ಒಂದು ಪೆನ್ ಕ್ಯಾಪ್ ಇದ್ದರೆ ಸಾಕು, ಇದನ್ನು ನಾವು ಮಾಡ್ಕೋಬೋದು. ಸೊ ಈ ಥರ ಡಬಲ್ ಗಮ್ ಟೇಪ್ನ ಅಂಟಿಸ್ಬಿಟ್ಟು, ಸೊ ಇದನ್ನು ನೀವು ಎಲ್ಲಿ ನೀವು ಊದ್ಕಡ್ಡಿನ ಹಚ್ಚಬೇಕು ಅನ್ಕೋತೀರ ಅಲ್ಲಿ ನೀವು ಇದನ್ನು ಸ್ಟಿಕ್ ಮಾಡಿಬಿಟ್ಟು ಇದರಲ್ಲಿ ಊದ್ಬತ್ತಿ ಇಟ್ಟರೆ ಯಾವುದೇ ಕಾರಣಕ್ಕೂ ಕೆಳಗಡೆ ಬೀಳೋದಿಲ್ಲ, ಹಾಗೆ ಚೆನ್ನಾಗಿ ಉರಿಯುತ್ತೆ. ಸೊ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಈ ಥರ ಬಾಗಿಲಲ್ಲಿ ಹೋಲೆಲ್ಲ ಹಾಕೋದಕ್ಕಿಂತ ಈ ಥರ ಬೆಸ್ಟ್ ಅಂದ್ಕೋಬೋದು. ಸೊ ಹಾಗೆ ಇದೇ ಕ್ಯಾಪ್ನ ಈ ಥರ ಬಾಗಿಲ ಹಿಂದೆ ಅಂಟಿಸ್ಬಿಟ್ಟು ನಾವು ಕೀನ ಹಾಕೋದಕ್ಕೆ ಕೀ ಹೋಲ್ಡರ್ ಥರನೂ ಯೂಸ್ ಮಾಡ್ಕೋಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ. ಬಾಗಿಲ ಹಿಂದೆಯೇ ನಾವು ಈ ಥರ ಕೀನ ಹಾಕೋಬೋದು. ಇನ್ನು ಬಾತ್ರೂಮ್ನಲ್ಲಿ ಹಾಕೋಕೆ ಅಂತ ಬಿಟ್ಟು ಈ ಥರ ಏರ್ ಫ್ರೆಷನರ್ನ ಹೊರಗಡೆಯಿಂದ ತರೋ ಬದಲು ನಾವೇ ಯಾವ ರೀತಿ ಮನೆಯಲ್ಲೇ ಮಾಡೋದು ಅಂತ ಬಿಟ್ಟು ನೋಡೋಣ ಬನ್ನಿ. ಇವಾಗ ಈ ಒಂದು ಏರ್ ಫ್ರೆಷನರ್ನ ಮಾಡೋಕ್ಕೆ ನಾನು ಈ ಥರ ಒಂದು ವೇಸ್ಟ್ ಆಗಿರೋ ಒಂದು ಕಾರ್ಡನ್ನ ತೊಗೊಂಡಿದ್ದೀನಿ. ಸೊ ಯಾವುದೇ ಆಗಿರ್ಬೋದು, ಒಂದು ವೇಸ್ಟ್ ಆಗಿರೋ ರಟ್ಟನ್ನು ತೊಗೊಳ್ಳಿ, ಅದನ್ನು ನೀಟಾಗಿ ಕರೆಕ್ಟಾಗಿ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ನಾನು ಈ ಥರ ಚೌಕಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ 2 ಹೋಲ್ ಹಾಕ್ಕೊಳ್ಳೋಣ. ಯಾವುದಾದ್ರೂ ಒಂದು ಚೂಪಾಗಿರೋ ಸೂಜಿನೋ ಅಥವಾ ಒಂದು ಸ್ಪೂನಿಂದ ನಾವು ಈ ಥರ ಒಂದು ಸ್ವಲ್ಪ ಹೋಲ್ ಹಾಕ್ಕೋಬೇಕು. ಎರಡು ಕಡೆಯೂ ನಾನು ಹೋಲ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಹೋಲ್ ಹಾಕ್ಕೊಂಡು ಯಾವುದಾದ್ರೂ ಒಂದು ದಾರ ಸಹಾಯದಿಂದ ಇದನ್ನು ನೇತು ಹಾಕೋ ಥರ ನಾವು ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ನನಗೆ ಒಂದು ಹೊಸ ಬ್ಯಾಗಿಂದು ಒಂದು ಕಸಿ ಇತ್ತು, ಸೊ ಅದನ್ನೇ ಹಾಕ್ತಾಯಿದ್ದೀನಿ. ಸೊ ನೋಡಿ, ಇದನ್ನು ಹಾಕ್ತಾಯಿದ್ದೀನಿ. ಸೊ ಎರಡೂ ಹೋಲಿಗೂ ಕೂಡ ಈ ಥರ ದಾರಾನ ಸೇರಿಸಿ ನಾವು ಹ್ಯಾಂಗಿಂಗ್ ಮಾಡೋಕ್ಕೆ ಬರಬೇಕು, ಆ ಥರ ನಾವು ಗಂಟು ಹಾಕ್ಕೋಬೇಕಾಗತ್ತೆ. ನೀವು ಬೇಕಿದ್ದರೆ ಒಂದು ರಬ್ಬರ್ ಇದ್ದರೆ ರಬ್ಬರಿಂದ ಕೂಡ ಯೂಸ್ ಮಾಡ್ಕೋಬೋದು.
ನೋಡಿ, ಈ ಥರ ಗಂಟು ಹಾಕ್ಕೊಂಡ್ಬಿಟ್ಟು ನೀವು ಈ ಥರ ಹ್ಯಾಂಗ್ ಮಾಡೋದಕ್ಕೆ ಒಂದು ಬ್ಯಾಗ್ ಥರ ನೀವು ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ಫೆವಿಕಾಲ್ನ ಅಂಟಿಸ್ತಾ ಇದ್ದೀನಿ. ಅಥವಾ ನಿಮ್ಮ ಹತ್ರ ಡಬಲ್ ಗಮ್ ಟೇಪ್ ಇದ್ದರೆ ಡಬಲ್ ಗಮ್ ಟೇಪ್ ಕೂಡ ಹಚ್ಕೋಬೋದು. ಅಥವಾ ಈ ಥರ ಫೆವಿಕಾಲು ಅಥವಾ ಅಂಟು ಯಾವುದಾದ್ರೂ ಇದ್ದರೆ ಅದನ್ನು ಕೂಡ ಅಂಟಿಸ್ಕೋಬೋದು. ನಾನಿಲ್ಲಿ ಸ್ವಲ್ಪ ಫೆವಿಕಾಲ್ನ ಅಂಟಿಸ್ತಾ ಇದ್ದೀನಿ. ಸೊ ಅಂಟಿಸ್ಬಿಟ್ಟು ಮನೆಯಲ್ಲೇ ಹತ್ತಿ ಇರುತ್ತೆ ಅಲ್ವಾ, ಕಾಟನ್ ಅಂತ ಹೇಳ್ತಾರಲ್ವ, ಸೊ ಈ ದೀಪಕ್ಕೆಲ್ಲ ಯೂಸ್ ಮಾಡ್ತೀವಿ ಹತ್ತಿ. ಆ ಥರ ಹತ್ತಿನ ಬಿಡಿಸ್ಬಿಟ್ಟು ಈ ಥರ ನೀವು ಚೆನ್ನಾಗಿ ಒಂದು ಸ್ವಲ್ಪ ರೌಂಡ್ ಶೇಪಲ್ಲಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಶೇಪ್ ಮಾಡಿಬಿಟ್ಟು ಆ ಫೆವಿಕಾಲ್ ಏನು ಅಂಟಿಸಿರ್ತೇವಲ್ವ, ಸೊ ಅದ್ರ ಮೇಲೆ ಈ ಹತ್ತಿನ ಅಂಟಿಸಿ, ಓಕೆನಾ. ಸೊ ಇದನ್ನು ಚೆನ್ನಾಗಿ ಅಂಟಿಸಿ ಕೆಳಗಡೆ ಬೀಳದೇ ಇರೋ ಥರ ಚೆನ್ನಾಗಿ ಇದನ್ನು ಒತ್ತಿ ಅಂಟಿಸ್ಬೇಕು. ಇದನ್ನು ರೌಂಡ್ ಶೇಪ್ ಮಾಡ್ಕೊಳ್ಳಿ, ಆವಾಗ ಸ್ವಲ್ಪ ಗಾಳಿ ಅಥವಾ ಕೆಳಗಡೆ ಬಿದ್ದೋಗೋ ಚಾನ್ಸಸ್ ಇರೋದಿಲ್ಲ. ಹಾಗಾಗಿ ನೋಡಿ ಈ ಥರ ಮಾಡ್ಕೋಬೇಕು. ಇದಕ್ಕೆ ಇವಾಗ ನಾವು ಮನೆಯಲ್ಲಿ ಈ ಬರ್ನಲ್ಲೆಲ್ಲ ಯೂಸ್ ಮಾಡ್ತೀವಲ್ವ ಫ್ರೆಶನರ್, ಸೊ ಈ ಒಂದು ಫ್ರೇಗ್ರೆನ್ಸ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ನನ್ನ ಹತ್ರ ಇರೋದು ರೋಸ್ ಫ್ರೇಗ್ರೆನ್ಸ್. ಸೊ ಈ ಒಂದು ಆಯಿಲ್ ಫ್ರೇಗ್ರೆನ್ಸ್ನ ನಾನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೀವು ಬೇಕಿದ್ದರೆ ಇದ್ರ ಬದಲು ಕಂಫರ್ಟ್ ಇದ್ದರೆ ಸೊ ಕಂಫರ್ಟ್ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಫ್ರೇಗ್ರೆನ್ಸ್ ಆಯಿಲ್ ಇತ್ತು, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಈ ಒಂದು ಹತ್ತಿಗೆ ಈ ಥರ ಫ್ರೇಗ್ರೆನ್ಸ್ನ ಅಂಟಿಸಿ ಹಾಕಬೇಕು. ಸೊ ಸ್ವಲ್ಪ ಹತ್ತಿ ನೆನೆಯೋವರೆಗೂ ಇದನ್ನು ಚೆನ್ನಾಗಿ ಹಾಕಿ ನೆನೆಯೋ ಥರ, ಆವಾಗ ತಾನೇ ಒಂದು ಫ್ರೇಗ್ರೆನ್ಸ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಹತ್ತಿ ಎಲ್ಲ ನೆನೆಯೋ ಥರ. ಇದನ್ನು ಚೆನ್ನಾಗಿ ಹಾಕ್ಕೊಳ್ಳಿ. ನೋಡಿ, ನೆನೀತಾ ಇದೆ, ಇದೇನು ಯೆಲ್ಲೋ ಕಲರ್ ಕಾಣ್ತಾ ಇದೆ ಅಲ್ವಾ, ಇದು ಇವಾಗ ಹತ್ತಿ ಎಲ್ಲನೂ ಕೂಡ ನಾನೊಂದು ಆಯಿಲ್ನ ಹಾಕಿಬಿಟ್ಟು ಇದನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ನಿಮ್ಮ ಮನೆಯಲ್ಲಿ ಬಟ್ಟೆಗೆ ಹಾಕೋಕ್ಕೆ ಅಂತ ತಂದಿರ್ತೀರಲ್ವ ಕಂಫರ್ಟು, ಸೊ ಆ ಒಂದು ಕಂಫರ್ಟ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಅದು ಕೂಡ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ಈ ಡಬ್ಬಿಲೆಲ್ಲ ಹಾಕಿಡೋದು ಅಂತ ಅಂತಾರೆ, ಬಟ್ ಅದರಿಂದ ನೊರ್ಜಾಗ್ತವೆ. ಹಾಗಾಗಿ ಅದಕ್ಕಿಂತ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಫ್ರೇಗ್ರೆನ್ಸ್ ಬರುತ್ತೆ, ಗುಡ್ ಐಡಿಯಾ ಅಂತಲೇ ಹೇಳ್ಬೋದು. ಸೊ ನಾನು ಇವತ್ತು ಇದನ್ನು ಟ್ರೈ ಮಾಡಿದ್ದೀನಿ. ಸೊ ನೀವು ಟ್ರೈ ಮಾಡಿ ಒಂದು ಸರ್ತಿ ಹೇಗಂತ ಹೇಳಿ ಹೇಗೆ ಬಂತು ಅಂತ ತಿಳಿಸಿ, ಓಕೆನಾ. ಸೊ ನೋಡಿ, ಈ ಥರ ಹಾಕಿಬಿಟ್ಟು ಈ ಥರ ಒಂದು ಹ್ಯಾಂಗಿಂಗ್ ಕ್ಲಿಪ್ಸ್ನ ತೊಗೊಂಡಿದ್ದೀನಿ. ನಾನು ಇದನ್ನು ಮೀಶೋದಲ್ಲಿ ತರಿಸಿದ್ದು. ಸೊ ಎಲ್ಲ ಕಡೆಯೂ ಮೊಳೆ ಹೊಡೆಯೋ ಅವಶ್ಯಕತೆ ಇರೋದಿಲ್ಲ ಈ ಥರದ್ದಿತ್ತು ಅಂದರೆ. ಹಾಗಾಗಿ ಇದನ್ನು ನನಗೆ ತುಂಬ ಹೆಲ್ಪ್ ಆಯಿತು. ಸೊ ಇದ್ರದ್ದು ಲಿಂಕ್ ಏನಾದರೂ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಏನಿಲ್ಲ, ಜಸ್ಟ್ ಇದ್ರ ಹಿಂದೆ ಸ್ಟಿಕ್ಕರ್ ಇರುತ್ತೆ, ಆ ಸ್ಟಿಕ್ನ ತೆಗೆದ್ಬಿಟ್ಟು ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ನೀವು ಅಂಟಿಸಿದ್ರೆ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ, ಯಾವುದೇ ಥರ ಬೀಳೋದಿಲ್ಲ. ಈ ಫೋಟೋ ಫ್ರೇಮ್ಸು ಅಥವಾ ಬ್ಯಾಗ್ಗಳು, ಸ್ಕೂಲ್ ಬ್ಯಾಗ್ಗಳು ಹಾಕೋಕ್ಕೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ರೆಂಟೆಡ್ ಹೌಸಲ್ಲಿ ಏನಾದರೂ ಇದ್ದರೆ ಇದಂತೂ ತುಂಬಾ ಯೂಸ್ ಆಗುತ್ತೆ. ನೋಡಿ, ಈ ಥರ ನಾನು ಬಾತ್ರೂಮಲ್ಲಿ ಸ್ಟಿಕ್ ಮಾಡ್ತಾಯಿದ್ದೀನಿ. ನೀವೇ ಬೇಕಿದ್ದರೆ ಕಿಚನಲ್ಲಿ ಅಥವಾ ದೇವ್ರ ಕೋಣೆಯಲ್ಲಿ, ನಿಮ್ಮ ಬೆಡ್ರೂಮಲ್ಲಿ, ಸೊ ಎಲ್ಲಿ ಬೇಕಾದರೂ ನೀವು ಈ ಥರ ಎಲ್ಲಿ ಫ್ರೆಗ್ರೆನ್ಸ್ ಬೇಕು ಅನ್ಕೋತೀರೋ ಸೊ ನೀವು ಅದನ್ನು ಅಲ್ಲಿ ಅಂಟಿಸ್ಬೋದು, ಓಕೆನಾ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಏರ್ ಫ್ರೆಷನರ್. ಈ ಥರ ನೀವು ವಾರಕ್ಕೆ ಒಂದು ಸತಿ ನೀವು ಮನೆಯಲ್ಲೇ ಮಾಡ್ಕೋಬೋದು.
ತುಂಬ ಚೆನ್ನಾಗಿರುತ್ತೆ, ಫ್ರೇಗ್ರೆನ್ಸ್ ಕೂಡ ಜಾಸ್ತಿ ಬರುತ್ತೆ. ನಿಮಗೆ ಈ ಥರ ಈ ಆಯಿಲ್ ಫ್ರೇಗ್ರೆನ್ಸ್ ಬಾಟಲ್ಸ್ ನಿಮಗೇನಾದರೂ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಎಲ್ಲ ಟಿಪ್ಸು ಹೇಗೆ ಅನಿಸ್ತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್.